ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಬಗ್ಗೆ ನಮ್ಮ ಗಿಫ್ಟ್ ನಿಫ್ಟಿ ಯಾವ ಇಂಡಿಕೇಶನ್ ಕೊಡ್ತಾ ಇದೆ, ಏಷ್ಯನ್ ಮಾರ್ಕೆಟ್ಸ್ ಯಾವ ರೀತಿ ಟ್ರೇಡ್ ಆಗ್ತಿದೆ, ಇದರ ಬಗ್ಗೆ ಕೂಡ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಆಸ್ ಯೂಶುವಲ್ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಿನ್ನೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಡೌ ಜೋನ್ಸ್ ಅಲ್ಲಿ ನೋಡಬಹುದು ನಾನೂರು ಪಾಯಿಂಟ್ಸ್ ಅಥವಾ zero point nine one percent positive performance ಇದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ ಅಮೆರಿಕನ್ ಮಾರ್ಕೆಟ್ ಅಂತೂ ಆಲ್ ಟೈಮ್ ಹೈ ಅಲ್ಲಿ ಟ್ರೇಡ್ ಆಗ್ತಿದೆ ಅಂತ ಹೇಳ್ಬೋದು. ನೋಡಬಹುದು ಆಲ್ಮೋಸ್ಟ್ ನಿಯರ್ ಆಲ್ ಟೈಮ್ ಹೈಗೆ ಬಂದಿದೆ. ಬಹುಶಃ ಇನ್ನೊಂದೆರಡು ದಿನದಲ್ಲಿ ಅದನ್ನ ಬೀಟ್ ಕೂಡ ಮಾಡಬಹುದು. ಯಾಕಂದ್ರೆ ನೀವು ಇಲ್ಲಿ ನೋಡಬಹುದು ನಲವತ್ನಾಲ್ಕು ಸಾವಿರದ ಆರ್ನೂರ ನಾಲ್ಕಿದೆ. ಸರಿ, ನಿನ್ನೆಯ ಹೈ ಇದು. ಫಿಫ್ಟಿ ಟೂ ವೀಕ್ ಹೈ ನಲವತ್ತೈದು ಸಾವಿರದ ಎಪ್ಪತ್ಮೂರು ಇದೆ. ತುಂಬಾನೇ ಹತ್ರ ಬಂದಿದೆ. ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಡೌ ಜೋನ್ಸ್ ಅಲ್ಲಿ. ಇನ್ನು ನಾಸ್ಡಾಕ್ ಕಡೆ ಬಂದ್ರೆ ನಾಸ್ಡಾಕ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಇದೆ. ನೂರ ಅರವತ್ತಾರು ಪಾಯಿಂಟ್ಸ್ ಅಥವಾ zero point eight two percent down ಅಲ್ಲಿ ನಾಸ್ಡಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೋಡೋದಕ್ಕೆ ಯಾವ ಡೌನ್ ಅಲ್ಲೇ ಓಪನ್ ಆಗಿ ಡೌನ್ ಅಲ್ಲೇ ಟ್ರೇಡ್ ಆಗಿದೆ ಕೊನೆಯವರೆಗೂ ಕೂಡ. Over all Dow Jones positive ಇದೆ, ನಾಸ್ಡಾಕ್ ಸ್ವಲ್ಪ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ನಮ್ಮ ಮಾರ್ಕೆಟ್ ನ F I S D S activities ಕಡೆ ಬಂದ್ರೆ ನಿನ್ನೆ ಎಫ್ ಐ ಎಸ್ ನೋಡಬಹುದು ಸಾವಿರದ ಒಂಬೈನೂರ ಎಪ್ಪತ್ತು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಡಿ ಐ ಎಸ್ ಏಳ್ನೂರ ಎಪ್ಪತ್ತೊಂದು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಜುಲೈ ಮೊದಲನೇ ದಿನ F I S net sellers ಆಗಿ ಹೊರ ಬಂದಿದ್ದಾರೆ ನೋಡಬಹುದು. ನೋಡೋಣ ಇವತ್ತು ಯಾವ ರೀತಿ ಇರುತ್ತೆ ಇವ್ರ ಕಡೆಯಿಂದ ಪರ್ಫಾರ್ಮೆನ್ಸ್ ಅಂತ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ ಹುಂಡೈ ಮೋಟಾರ್ಸ್ ನ ಆಟೋ ಸೇಲ್ಸ್ ಡೇಟಾ ರಿಲೀಸ್ ಆಗಿದೆ. ಮಂತ್ಲಿ ಸೇಲ್ಸ್ ನಿನ್ನೆ ರಾತ್ರಿ ವಿಡಿಯೋದಲ್ಲಿ ಈಗಾಗಲೇ ಕವರ್ ಮಾಡಿದ್ದೆ. ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ನಿನ್ನೆ ಬಂದಿರುವಂತದ್ದು ಡೇಟಾ ಇದ್ರದ್ದು. ಹಾಗಾಗಿ ರಿಯಾಕ್ಷನ್ ಇವತ್ತು ಬರಬಹುದು, ಅಬ್ಸರ್ವ್ ಮಾಡಬಹುದು. ಚೆನ್ನಾಗಿದೆ ಸೇಲ್ಸ್, ಜೂನ್ ಅಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ಹುಂಡೈ ಮೋಟಾರ್ ಅಲ್ಲಿ. ಹಾಗಾಗಿ ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಇರುತ್ತೆ ರಿಯಾಕ್ಷನ್ ಅಂತ. ನಂತರ ಮಾರುತಿ ಸುಜುಕಿ ಕೂಡ ರಿಪೋರ್ಟ್ ಮಾಡಿದೆ. ಇದು ಕೂಡ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಪೋರ್ಟ್ ಮಾಡಿದೆ. ಹಾಗಾಗಿ ರಿಯಾಕ್ಷನ್ ಇವತ್ತು ಬರುತ್ತೆ. ಸ್ವಲ್ಪ ಡಿಕ್ಲೈನ್ ಇದೆ, ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ಕಂಪನಿಯ ಸೇಲ್ಸ್ ಅಲ್ಲಿ. ಹಾಗಾಗಿ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ನಂತರ ಅದಾನಿ ಎಂಟರ್ಪ್ರೈಸಸ್ ಸುದ್ದಿಯಲ್ಲಿರುತ್ತೆ. ಕಾರಣ company N C Ds issue ಮಾಡುವಂತ ನಿರ್ಧಾರವನ್ನು ಮಾಡಿದೆ. ನಾನ್ ಕನ್ವರ್ಟಿಬಲ್ ಡಿಬೆಂಚರ್ಸ್ ಮೂಲಕ ಐನೂರು ಕೋಟಿ ಫಂಡ್ ರೈಸ್ಗೆ ನಿರ್ಧಾರವನ್ನು ತಗೊಂಡಿದೆ. ಎನ್ ಸಿ ಡಿ ಇಶ್ಯೂಯನ್ಸ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಲೂಪಿನ್ ಲಿಮಿಟೆಡ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಒಂದು ಅಪ್ರೂವಲ್ ಸಿಕ್ಕಿದೆ. Inflammation and pain related treatment drug ಗೆ ಸಂಬಂಧಪಟ್ಟಂತೆ U S F D A approval ಸಿಕ್ಕಿದೆ. ಈ ಅಪ್ರೂವಲ್ ನ ಕಾರಣಕ್ಕೆ ಲೂಪಿನ್ ಲಿಮಿಟೆಡ್ ಕೂಡ ಫೋಕಸ್ ಅಲ್ಲಿರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ನಂತರ ಸೀಗಲ್ ಇಂಡಿಯಾ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಎನ್ ಎಚ್ ಎ I ಇಂದ ಸಾವಿರದ ಇನ್ನೂರು ಕೋಟಿ ಆರ್ಡರ್ ಸಿಕ್ಕಿದೆ. ಈ ಸಾವಿರದ ಇನ್ನೂರು ಕೋಟಿ ಆರ್ಡರ್ ನ ಕಾರಣಕ್ಕೆ ಸೀಗಲ್ ಇಂಡಿಯಾ ಲಿಮಿಟೆಡ್ ಕೂಡ ಫೋಕಸ್ ಅಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಈ ಸುದ್ದಿಗೆ ಅಂತ.
ನಂತರ J S W energy focus ಇರುತ್ತೆ. ಕಾರಣ ಕಂಪನಿಯ subsidiary J S W Neo Energy Rajasthan Vidyut Utpadan Nigam Limited ಜೊತೆ ಒಪ್ಪಂದವನ್ನ ಮಾಡಿಕೊಂಡಿದೆ. ಕಂಪನಿಯ ಬ್ಯಾಟರಿ ಸ್ಟೋರೇಜ್ ಯೂನಿಟ್ಗೆ ಪವರ್ ಪರ್ಚೇಸ್ ಅಗ್ರಿಮೆಂಟ್ ಅನ್ನ ಮಾಡಿಕೊಂಡಿದೆ. ಈ ಸುದ್ದಿಯ ಕಾರಣಕ್ಕೆ ಜೆ ಎಸ್ ಡಬ್ಲ್ಯೂ ಎನರ್ಜಿ ಕೂಡ ಫೋಕಸ್ ಅಲ್ಲಿರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ನಂತರ ನೈಬ್ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಇಪ್ಪತ್ತೆರಡು ಕೋಟಿ ಆರ್ಡರ್ ಸಿಕ್ಕಿದೆ. ಈ ಇಪ್ಪತ್ತೆರಡು ಕೋಟಿ ಆರ್ಡರ್ ನ ಕಾರಣಕ್ಕೆ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ನಂತರ ಕ್ಯಾಂಟಬಿಲ್ ರಿಟೇಲ್ ಇಂಡಿಯಾ ಲಿಮಿಟೆಡ್, ಈ ಕಂಪನಿ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಮೂರು ಹೊಸ ಸ್ಟೋರ್ಸ್ ಅನ್ನು ಲಾಂಚ್ ಮಾಡಿದೆ ನಿನ್ನೆ. ಈ ಮೂಲಕ ಕಂಪನಿಯ ಟೋಟಲ್ ಸ್ಟೋರ್ಸ್ ಆರ್ನೂರ ಏಳನ್ನು ತಲುಪಿದೆ. ಈ ಮೂರು ಹೊಸ ಸ್ಟೋರ್ ಓಪನ್ ಕಾರಣಕ್ಕೆ ಕ್ಯಾಂಟಬಿಲ್ ರಿಟೇಲ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಇರುತ್ತೆ ಈ ಸುದ್ದಿಯ ಕಾರಣಕ್ಕೆ ಅಂತ. ನಂತರ N M D C focus ಅಲ್ಲಿ ಇರುತ್ತೆ. ಕಾರಣ ಕಂಪನಿಯ ವಾಲ್ಯೂಮ್ಸ್ ಡೇಟಾ ರಿಲೀಸ್ ಆಗಿದೆ. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದಾಗ ಕಂಪನಿಯ ಪ್ರೊಡಕ್ಷನ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಬಟ್ ಸೇಲ್ಸ್ ವಾಲ್ಯೂಮ್ಸ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. Three point seven three million ಇದ್ದದ್ದು ತ್ರೀ ಪಾಯಿಂಟ್ ಫೈವ್ ಏಟ್ ಮಿಲಿಯನ್ಗೆ ಇಳಿದಿದೆ sales volumes. But production volumes ಜಾಸ್ತಿ ಆಗಿದೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಇವತ್ತು ಮಾರ್ಕೆಟ್ ಅಲ್ಲಿ ಈ ಸುದ್ದಿಯ ಕಾರಣಕ್ಕೆ ಅಂತ. ನಂತರ ಆರ್ ಇ ಸಿ ಲಿಮಿಟೆಡ್ ಕೂಡ ಸುದ್ದಿ ಇರುತ್ತೆ. ಕಾರಣ ಕಂಪನಿ ಪವರ್ ಟ್ರಾನ್ಸ್ಮಿಷನ್ ಗೆ ಸಂಬಂಧಪಟ್ಟಂತೆ ಒಂದು ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ. S R W R power transmission ಅಂತ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ. ಓನ್ಲಿ ಒನ್ ಸಬ್ಸಿಡಿಯರಿ ಆಗಿರುತ್ತೆ ಕಂಪನಿದು. ಈ ಸಬ್ಸಿಡಿಯರಿ ಫಾರ್ಮೇಶನ್ ಕಾರಣಕ್ಕೆ ಆರ್ ಇ ಸಿ ಲಿಮಿಟೆಡ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ನಂತರ ಎಸ್ ಆರ್ ಎಂ ಕಾಂಟ್ರಾಕ್ಟರ್ಸ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ರೇಟಿಂಗ್ಸ್, ಕೇರ್ ರೇಟಿಂಗ್ಸ್ ಅವರು ಈ ಕಂಪನಿಯ ಲಾಂಗ್ ಟರ್ಮ್ ರೇಟಿಂಗ್ ಅನ್ನು ಅಪ್ಗ್ರೇಡ್ ಮಾಡಿದ್ದಾರೆ. ಈ ರೇಟಿಂಗ್ ಅಪ್ಗ್ರೇಡೇಷನ್ ಕಾರಣಕ್ಕೆ ಎಸ್ ಆರ್ ಎಂ ಕಾಂಟ್ರಾಕ್ಟರ್ಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ನಂತರ Paras Defence and Space Technologies ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಒಂದು ಎಕ್ಸ್ಪೋರ್ಟ್ ಆರ್ಡರ್ ಸಿಕ್ಕಿದೆ. ಫ್ರಾನ್ಸ್ ನ ಒಂದು ಕಂಪನಿಗೆ ಇನ್ನೂರು ಕೌಂಟರ್ ಡ್ರೋನ್ ಸಿಸ್ಟಮ್ಸ್ ಅನ್ನ ಸಪ್ಲೈ ಮಾಡುವಂತ ಆರ್ಡರ್ ಸಿಕ್ಕಿದೆ. ಈ ಆರ್ಡರ್ ನ ವ್ಯಾಲ್ಯೂ ಸುಮಾರು ಇಪ್ಪತ್ತೆರಡು ಕೋಟಿ ಆಗಿರುತ್ತೆ. ಈ ಕೌಂಟರ್ ಡ್ರೋನ್ ಸಿಸ್ಟಮ್ ಆರ್ಡರ್ ನ ಕಾರಣಕ್ಕೆ ಪಾರಸ್ ಡಿಫೆನ್ಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಫ್ರಾನ್ಸ್ ನ ಕಂಪನಿಯಿಂದ ಸಿಕ್ಕಿರುವಂತ ಆರ್ಡರ್ ಇದು. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಎಕ್ಸ್ಪೋರ್ಟ್ ಆರ್ಡರ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ದೇಶಕ್ಕೂ ಕೂಡ, ಅಟ್ the same time ಕಂಪನಿಗೂ ಕೂಡ. ಯಾಕಂದ್ರೆ ಒಂದು ಆರ್ಡರ್ ಸಿಕ್ಕ ಮೇಲೆ ಬೇರೆ ಬೇರೆ ಕಂಪನಿಗಳು ಕೂಡ ಅಥವಾ ಬೇರೆ ಬೇರೆ ದೇಶಗಳ ಕಂಪನಿಗಳು ಕೂಡ ಕಾನ್ಸಂಟ್ರೇಟ್ ಮಾಡುವಂತ ಚಾನ್ಸಸ್ ಇರುತ್ತೆ ಕಂಪನಿಗಳನ್ನ. ಹಾಗಾಗಿ ತುಂಬಾನೇ ಸ್ಟ್ರಾಟಜಿಕಲಿ ಇಂಪಾರ್ಟೆಂಟ್ ಆಗುತ್ತೆ ಈ ರೀತಿಯ ಆರ್ಡರ್ಸ್. ಹಾಗಾಗಿ ಪಾರಸ್ ಡಿಫೆನ್ಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ನಂತರ ಹೀರೋ ಮೋಟೋಕಾರ್ಪ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ತನ್ನ V X two e scooter price reveal ಮಾಡಿದೆ. ಎಕ್ಸ್ ಶೋರೂಮ್ ಪ್ರೈಸ್ ಐವತ್ತೊಂಬತ್ತು ಸಾವಿರದ ನಾನೂರ ತೊಂಬತ್ತು ಅಂತ ಹೇಳಿದೆ. ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ, ತುಂಬಾನೇ ಕಡಿಮೆ ಪ್ರೈಸ್ ಅಂತಾನೆ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ಬರ್ತಿರುವಂತ ಎಲೆಕ್ಟ್ರಿಕ್ ಸ್ಕೂಟರ್ ಗಳ ಬೆಲೆಯನ್ನ ನೋಡಿದ್ರೆ ಐವತ್ತೊಂಬತ್ತು ಸಾವಿರ ಎಕ್ಸ್ ಶೋರೂಮ್ ಪ್ರೈಸ್ ಅಂದ್ರೆ ಅದಕ್ಕೆ plus G S T add ಆಗುತ್ತೆ. ಬಹುಶಃ ಎಲೆಕ್ಟ್ರಿಕ್ ಸ್ಕೂಟರ್ ಕೂಡ ಟ್ವೆಂಟಿ ಏಟ್ ಪರ್ಸೆಂಟ್ ಇದೆ ಅನ್ಕೊಳ್ತೀನಿ. Twenty eight percent G S T add ಆದ್ರೆ seventy six seventy seven thousand ಆಗುತ್ತೆ. ಬಹುಶಃ ಏಯ್ಟಿ ತೌಸಂಡ್ ಒಳಗಡೆ ಅಥವಾ ಏಯ್ಟಿ ಫೈವ್ ತೌಸಂಡ್ ಒಳಗಡೆ ಸಿಗ್ಬೋದು ಅಂದ್ಕೊಳ್ತೀನಿ. ಈ ಕಾರಣದಿಂದ ಹೀರೋ ಮೋಟೋ ಕಾರ್ಪ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ರಿಯಾಕ್ಷನ್ ಅಂತ. ಒಳ್ಳೆ ಸುದ್ದಿ, ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ.
ನಂತರ ಏಷ್ಯನ್ ಪೇಂಟ್ ಸುದ್ದಿಲಿರುತ್ತೆ. ಈಗಾಗಲೇ ರಾತ್ರಿ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಬ್ಯಾಡ್ ನ್ಯೂಸ್ ಬಂದಿದೆ. ಹಿಂದೆ ಬಿರ್ಲಾ ಓಪಸ್ ಏನ್ ಆರೋಪವನ್ನು ಮಾಡಿತ್ತು, ಆ ಆರೋಪಕ್ಕೆ ಸಂಬಂಧಪಟ್ಟಂತೆ ಈಗ Competition Commission of India enquiry start ಮಾಡಿದೆ. ಎನ್ಕ್ವೈರಿಯಲ್ಲಿ ಏನ್ ಔಟ್ಕಮ್ ಬರುತ್ತೆ ಅದರ ಮೇಲೆ ಡೆಸಿಷನ್ ತಗೊಳ್ಳುವಂತ ಚಾನ್ಸ್ ಇರುತ್ತೆ. ಕಂಪನಿ ಮೇಲೆ ಆಕ್ಷನ್ ಕೂಡ ತಗೊಳ್ಬಹುದು. ಹಾಗಂತ ಏನು ಕಂಪನಿ ಬಿಸ್ನೆಸ್ ಸ್ಟಾಪ್ ಮಾಡೋದಿಲ್ಲ. ಯೂಶುವಲಿ ಇನ್ ಕೇಸ್ ಆ ರೀತಿ ಏನಾದ್ರು ಮಾಡಿದ್ರೆ ಫೈನ್ ಅನ್ನ ಹಾಕ್ತಾರೆ. ನೋಡೋಣ ಏನಾದ್ರು ರಿಯಾಕ್ಷನ್ ಇವತ್ತು ಬರುತ್ತಂತ. ಏಷ್ಯನ್ ಪೇಂಟ್ಸ್ ಅನ್ನು ಕೂಡ ಇವತ್ತು ವಾಚ್ ಲಿಸ್ಟ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ನಂತರ ರೈಟ್ಸ್ ಲಿಮಿಟೆಡ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ತುಮಕೂರು ರೈಲ್ವೆ ಸ್ಟೇಷನ್ ಡೆವಲಪ್ಮೆಂಟ್ ಗೆ ಸಂಬಂಧಪಟ್ಟಂತೆ ಆರ್ಡರ್ ಸಿಕ್ಕಿದೆ. Around thirty eight crore order ಇದು ತುಮಕೂರು ರೈಲ್ವೆ ಸ್ಟೇಷನ್ ರೀಡೆವಲಪ್ಮೆಂಟ್ ಗೆ ಸಂಬಂಧಪಟ್ಟಂತ ಆರ್ಡರ್. ಜೊತೆಗೆ ಕಂಪನಿಗೆ ಆಫ್ರಿಕನ್ ರೈಲ್ ಕಂಪನಿಯಿಂದ ಕೂಡ ಆರ್ಡರ್ ಸಿಕ್ಕಿದೆ. Three point six million dollar order African rail ಕಂಪನಿಯಿಂದ ಸಿಕ್ಕಿರುವಂತದ್ದು. ಈ ಎರಡು ಆರ್ಡರ್ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಒಂದು ಮೂವತ್ತೇಳು ಕೋಟಿ ಅಥವಾ ನಿಯರ್ಲಿ ಮೂವತ್ತೆಂಟು ಕೋಟಿ ಆರ್ಡರ್ ತುಮಕೂರು ರೈಲ್ವೆ ಸ್ಟೇಷನ್ ರೀಡೆವಲಪ್ಮೆಂಟ್ ಗೆ ಸಂಬಂಧಪಟ್ಟಂತೆ, ಇನ್ನೊಂದು ಆಫ್ರಿಕನ್ ಕಂಪನಿಯಿಂದ ಸಿಕ್ಕಿರುವಂತ three point six million dollar order. ಎರಡು ಆರ್ಡರ್ ನ ಕಾರಣಕ್ಕೆ ರೈಟ್ಸ್ ಲಿಮಿಟೆಡ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ರಿಯಾಕ್ಷನ್ ಅಂತ. ನಂತರ ವಿಮಾರ್ಟ್ ರಿಟೇಲ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ಕಂಪನಿ ತನ್ನ ಕ್ಯೂ ತ್ರೀ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನು ರಿಲೀಸ್ ಮಾಡಿದೆ. Revenue wise performance year on year thirteen percent rise ಆಗಿರೋ ಬಗ್ಗೆ ಅಪ್ಡೇಟ್ ಅನ್ನು ಕೊಟ್ಟಿದೆ. ಹಾಗೆ ಸೇಮ್ ಸ್ಟೋರ್ ಸೇಲ್ಸ್ ಅಲ್ಲಿ ಒನ್ ಪರ್ಸೆಂಟ್ ಅಪ್ ಆಗಿದೆ. ನಂತರ ಕ್ವಾರ್ಟರ್ ಒನ್ ಅಲ್ಲಿ ಹದಿನೈದು ಹೊಸ ಸ್ಟೋರ್ಸ್ ಅನ್ನು ಕಂಪನಿ ಓಪನ್ ಮಾಡಿರೋ ಬಗ್ಗೆ ಅಪ್ಡೇಟ್ ಅನ್ನು ಕೊಟ್ಟಿದೆ. ಈ ಕಾರಣದಿಂದ ವಿಮಾರ್ಟ್ ರಿಟೇಲ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ರಿಯಾಕ್ಷನ್ ಅಂತ. ನಂತರ ಅಸ್ಟ್ರಾಜೆನೆಕಾ ಫಾರ್ಮಾ ಇಂಡಿಯಾ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಒಂದು ಅಪ್ರೂವಲ್ ಸಿಕ್ಕಿದೆ. ಕ್ಯಾನ್ಸರ್ ರಿಲೇಟೆಡ್ ಟ್ರೀಟ್ಮೆಂಟ್ ಅಲ್ಲಿ ಬಳಸುವಂತ ಒಂದು ಡ್ರಗ್ ಇಂಪೋರ್ಟ್ ಗೆ ಅಪ್ರೂವಲ್ ಸಿಕ್ಕಿದೆ. ಈ ಅಪ್ರೂವಲ್ ನ ಕಾರಣಕ್ಕೆ ಅಸ್ಟ್ರಾಜೆನೆಕಾ ಫಾರ್ಮಾ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಅಂತ. ನಂತರ ಝೆನ್ ಟೆಕ್ನಾಲಜೀಸ್ ಕೂಡ ಸುದ್ದಿಯಲ್ಲಿರುತ್ತೆ. ಇತ್ತೀಚೆಗೆ ಒಂದು ಸುದ್ದಿಯನ್ನು ನೋಡಿದ್ವಿ, ಟಿಸಾ ಏರೋಸ್ಪೇಸ್ ಅಕ್ವಿಸಿಷನ್ ಗೆ ಸಂಬಂಧಪಟ್ಟಂತೆ. ಟಿಸಾ ಏರೋಸ್ಪೇಸ್ ಅನ್ನು ಅಕ್ವೈರ್ ಮಾಡಬಹುದು ಅನ್ನುವಂತ ಸುದ್ದಿ ಬಂದಿತ್ತು. ಈಗ ಆ ಅಕ್ವಿಸಿಷನ್ ಅನ್ನ ಮಾಡಿದೆ. ಸೆವೆಂಟಿ ಸಿಕ್ಸ್ ಪರ್ಸೆಂಟ್ ಸ್ಟೇಕ್ ಅನ್ನ ಟಿಸಾ ಏರೋಸ್ಪೇಸ್ ಅಲ್ಲಿ ಕಂಪನಿ ತಗೊಂಡಿದೆ. ಈ ಬಗ್ಗೆ ಅಪ್ಡೇಟ್ ಅನ್ನು ಕೊಟ್ಟಿದೆ ಕಂಪನಿ. ಹಾಗಾಗಿ ಜೆನ್ ಟೆಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಏನಾದರೂ ರಿಯಾಕ್ಷನ್ ಇರುತ್ತಾ ಇವತ್ತು ಅಂತ. ಇನ್ನು ಇವತ್ತು ಎರಡು I P ಒಗಳ ಲಿಸ್ಟಿಂಗ್ ಇರುತ್ತೆ. ಮೊದಲನೇದು ಸಂಭವ steel tubes. Grey market premium ನೋಡಬಹುದು, ಸೆವೆಂಟೀನ್ ಪರ್ಸೆಂಟ್ ಇದೆ, ಒಳ್ಳೆ ಪ್ರೀಮಿಯಂ ಇದೆ ಸಂಭವ ಸ್ಟೀಲ್ ಅಲ್ಲಿ. ಇನ್ನು ಎರಡನೇ ಕಂಪನಿಗೆ ಬರೋದಾದ್ರೆ ಅದು H D B financial services, nine percent premium ನೋಡಲಿಕ್ಕೆ ಕಾಣ್ತಾ ಇದೆ ಆಸ್ ಆಫ್ now. ನಾನು ಯಾವಾಗ್ಲೂ ಹೇಳಾಗೆ ಐದತ್ತು ಪರ್ಸೆಂಟ್ ಆಚೀಚೆ ಆಗುವಂತ ಚಾನ್ಸಸ್ ಇರುತ್ತೆ ಲಿಸ್ಟಿಂಗ್ ವೈಸ್. ನೋಡೋಣ ಎಷ್ಟಕ್ಕೆ ಲಿಸ್ಟ್ ಆಗುತ್ತೆ ಅಂತ. As of now decent premium ಇದೆ. ಸಂಭವ್ ಸ್ಟೀಲ್ ಆಗ್ಬೋದು ಅಥವಾ ಎಚ್ ಡಿ ಬಿ ಫೈನಾನ್ಷಿಯಲ್ ಆಗ್ಬೋದು. Let's hope for the best, ಎಷ್ಟಕ್ಕೆ ಲಿಸ್ಟ್ ಆಗುತ್ತೆ ಅಂತ. ಇನ್ನು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ as of now flattish performance ಇದೆ. ಆರ್ ಪಾಯಿಂಟ್ಸ್ ಅಥವಾ zero point zero two percent positive trade ಆಗ್ತಾ ಇದೆ. ಹಾಗೆ ನಿಕ್ಕೈ ಒನ್ ಪರ್ಸೆಂಟ್ ಡೌನ್ ಇದೆ. ಸ್ಟ್ರೈಟ್ ಟೈಮ್ಸ್ ಪಾಸಿಟಿವ್ ಇದೆ ಜೀರೋ ಪಾಯಿಂಟ್ ಟೂ ಸಿಕ್ಸ್ ಪರ್ಸೆಂಟ್. ಹಾಗೆ Hang Seng zero point two four percent positive ಇದೆ. Taiwan weighted more than half percent down ಇದೆ. ಕೋಸ್ಪಿ ಒಂದೂವರೆ ಪರ್ಸೆಂಟ್ ಡೌನ್ ಇದೆ. Jakarta composite zero point three percent down ಇದೆ. ಹಾಗೆ Shanghai composite zero point two percent down ಇದೆ. ಅಂದ್ರೆ ಏಷ್ಯನ್ ಮಾರ್ಕೆಟ್ಸ್ ಅಲ್ಲಿ ಏನಂತ ಪಾಸಿಟಿವ್ ಟ್ರೆಂಡ್ ಇಲ್ಲ, ನೆಗೆಟಿವ್ ಅಲ್ಲಿ ಟ್ರೇಡ್ ಆಗ್ತಿದಾವೆ ಮೆಜಾರಿಟಿ ಮಾರ್ಕೆಟ್ಸ್.
ಬಟ್ ಗಿಫ್ಟ್ ನಿಫ್ಟಿ ಸ್ವಲ್ಪ ಪಾಸಿಟಿವ್ ಅಲ್ಲಿದೆ, ಬಟ್ ಫ್ಲಾಟ್ ಇಂಡಿಕೇಶನ್ ಇದೆ ಅಂತಾನೆ ಹೇಳ್ಬೋದು. ಫ್ಲಾಟಿಶ್ ಓಪನಿಂಗ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಅಂದ್ರೆ ಯಾವಾಗ್ಲೂ ಹೇಳಾಗೆ ಹತ್ತಿಪ್ಪತ್ತು ಪಾಯಿಂಟ್ಸ್ ಅಪ್ ಅಲ್ಲಿ ಆಗ್ಬೋದು ಅಥವಾ ಹತ್ತಿಪ್ಪತ್ತು ಪಾಯಿಂಟ್ಸ್ ಡೌನ್ ಅಲ್ಲಿ ಆಗ್ಬೋದು. ಆ ರೀತಿಯ ಇಂಡಿಕೇಶನ್ ಆಸ್ ಆಫ್ now ನೋಡ್ಲಿಕ್ಕೆ ಸಿಗ್ತಾ ಇದೆ. ಜೊತೆಗೆ ಏಷ್ಯನ್ ಮಾರ್ಕೆಟ್ಸ್ ಅಲ್ಲಿ ಏನಂತ ದೊಡ್ಡ ಪಾಸಿಟಿವ್ ಟ್ರೆಂಡ್ ಇಲ್ಲ. ಡೌ ಜೋನ್ಸ್ ಕಡೆ ಬಂದ್ರೆ ಇಲ್ಲೂ ಕೂಡ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಓವರ್ ಆಲ್ ಫ್ಲಾಟಿಶ್ ಇಂಡಿಕೇಶನ್ ಇದೆ. ನೋಡೋಣ, ಫ್ಲಾಟ್ ಆಗಿ ಓಪನ್ ಆದ್ರೂ ಅಟ್ಲೀಸ್ಟ್ ಒಳ್ಳೆ ಕ್ಲೋಸಿಂಗ್ ಕಂಡು ಬರ್ಲಿ ಅನ್ನೋದೇ ನಮ್ಮ ಬಯಕೆ ಆಗಿರುತ್ತೆ ಯಾವಾಗ್ಲೂ. Let's hope for the best. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.